ಸೀನಾ, ಸೀನಾ ಎಲ್ಲರಿಗೂ ಊಟಕ್ಕೆ ಎಲ್ಲಿ ಇಕ್ಕಿಯೋ? ಹಾ.
ಇನ್ನೆಲ್ಲ ಮೈಕನ ಇಲ್ಲೇ ನಮ್ಮ ಮನೆ ಒಳಗೆ ಇಕ್ಕನ. ಹ್ಞೂ, ಹೊರಗೆ ನೀವು ಉದುರ್ತೈತಲ್ಲ, ಅಲ್ಲಿ ಉಂಬಕ್ಕಾಗಲ್ಲ, ಏನೂ ಇಲ್ಲ. ಅದಕ್ಕೆ ಆತ ನಮ್ಮ ಮನೆಗೆ ಇದ್ದಿದ್ದು ಮಂಚನ ಎಲ್ಲನ ತೆಗ್ದು ಒಳಕ್ಕೆ ಇಕ್ಕಿದೀನಿ. ಇಲ್ಲೇ ಊಟಕ್ಕೆ ಇಕ್ಕನ ಎಲ್ಲರಿಗೂ ಅಂತಾನ. ಹಾ.
ಈ ಹಾಳಾದ್ ಮಳೆ ಇವಾಗ್ಲೇ ಬತ್ತೈತಪ್ಪ. ಹಾ, ಉಂಬಕ್ ಪಂಬಕ್ ಇಕ್ಕನ ಅಂದ್ರೆ ಎಲ್ಲಿ ಒಳಗ ಉಂಬಕ್ ಇಕ್ಕಿರೆ ಓಟುನು ಎಲ್ಲನ ಗಲೀಜಾಗುತ್ತೆ.
ಮಳೆನ ಯಾಕೆ ಬೈತೀಯ ಬಿಡಮ್ಮ, ಎಲ್ಲ ನಾ ಒಂಥರ ಶುಭ ಸೂಚನೆ ಇದ್ದಂಗೆ. ಮಳೆ ಬಂದ್ರೆ ನನ್ನ ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ಮಳೆ ಬಂದ್ರೆ ಬೈಕೆಂತಾರೆ, ಮಳೆ ಬಂದ್ರೆ ಒಳ್ಳೇದಾಗುತ್ತಂತೆ, ಸುಮ್ಮನಿರು. ಹ್ಮ್, ಹೆಂಗ್ ಗೊತ್ತಲಾಗ ನನ್ನ ಹೆಂಡತಿ ಸೀಮಂತ ನಡೀತಾ ಇರ್ಬೇಕಾರೆ ನೀವು ಉದುರ್ತೈತಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಹಾ, ಇಲ್ಲೇನೆ ಊಟಕ್ಕಿಕ್ಕನ, ಗಲೀಜಾದ್ರೂ ಆಗ್ಲೇ ಹೇಳು. ನಾನೆಲ್ಲ ಆಮೇಲೆ ನೀರು ಇದು ಎಲ್ಲ ನಪ್ಪ ಪರಕೆ ಗೂಡಿಸ್ತೀನಿ ಹೆಚ್ಚುಕಟ್ಟಾಗೆ. ಹಾ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಅದಕ್ಕೆ ಮಂಚನ ಒಳಕ್ಕೆ ಇಕ್ಕಿದೀನಿ, ಇಲ್ಲೇ ಊಟಕ್ಕಿಕ್ಕನ ಎಲ್ಲರಿಗೂ ಅಂತಾನ.
ಹ್ಞೂ ಸರಿಯಪ್ಪ, ನಾನಂತೂ ತೊಳೆಯಲ್ಲಪ್ಪ. ಹಾ, ನನಗೆ ಸೊಂಟ ಆಗಲ್ಲ ಬೊಗ್ಗಕ್ಕಿ, ನೀನೇ ತೊಳಿಬೇಕು ಎಲ್ಲ ಅಚ್ಚುಕಟ್ಟಾಗಿ. ಹಾ, ಎಲ್ಲಾನು ಕರ್ಕೊಂಬರ್ಲಾ ಊಟಕ್ಕೆ?
ಕಣಮ್ಮ, ಕರ್ಕೊಂಬರ ಗೋಸಾನು ಕರ್ಕೊಂಬಂದು ಕುಂಡಿಸಿ ಉಂಬಕ್ಕಿಕ್ಕನ.
ಅಡ್ಗೆ ಎಲ್ಲ ಹೊರಗೆ ಮಾಡಿದೀವಿ, ಹೊರಗಿಂದ ಒಳಗೆ ತಕೊಂಬರ್ಬೇಕು. ಹಾ, ಮಳೆ ಇಲ್ದಿದ್ರತೆಗೆ ಅಲ್ಲೇ ಹೊರಗೆ ಕುಂಡಿಸಿ ಊಟಕ್ಕೆ ಇಕ್ಬೋದಾಗಿತ್ತು. ಹಾ ಅಲ್ವೇ?
ಹ್ಞೂ ಕಣಮ್ಮ, ನಾನು ಅದಕ್ಕೇನೆ ಅಲ್ಲೇ ಹೊರಗೆ ಬೈಲಾಗೆ ಕುಕ್ಕೊಂಡು ಉಮ್ತಾರೆ ಅಂತ ಹೇಳಿ ಅಲ್ಲೇ ಎಲ್ಲ ಮಾಡಿದ್ದಮ್ಮ. ಇದೇನು ಮಾಡ್ತೀಯ ನೀ ಬೇರೆ ಉದ್ರತೈತಿ. ಹ್ಞೂ, ಹೋಗ್ಲಿ ಬಿಡತ್ತಾಗ, ಇನ್ನೇನು ಮಾಡೋಕ್ಕಾಗುತ್ತೆ, ನಮ್ಮ ಕೈಯಾಗಿಲ್ಲ ಮಳೆ ಬರೋದು ಬಿಡೋದುನು. ಇಲ್ಲೇ ಒಳಗೆ ಕುಂಡಿಸಿ ತಂದಿಕ್ಕನ, ಹೊರಗಿಂದಾನೆ ಒಳಕ ಏನು ಆಗಲ್ಲ ತೊಂದ್ರೆ ಏನು. ಹಾಂ.
ಸರಿಯಪ್ಪ, ನಾನು ಅಲ್ಲಿ ಹೆಂಗಸ್ರನ್ನೆಲ್ಲ ಕರ್ಕೊಬತ್ತೀನಿ ಇರು.
ಮಲ್ಲಿ, ಗುಲಾಬಿ, ಏ, ಗಂಗಿ, ಹೇ, ಬರ್ರಿ ಬರಮ್ಮ, ಈ ಕಡೆ ಕುತ್ಕೊ ಬರ್ರಿ.
ಗುಲಾಬಿ ಗುಲಾಬಿ ನಡಿ ಆ ಕಡೆ ಕುತ್ಕೊಂಬನ. ಎಲ್ಲ ತುಂಬಾ ಚೆನ್ನಾಗಾಯ್ತು ಸೀನಣ್ಣ. ಹಾ, ಲಸ್ಮಕ್ಕನ ಸೀಮಂತ ನನ್ಗಂತೂ ತುಂಬಾ ಖುಷಿ ಆಯ್ತು. ನನ್ಗೂನು ಹಿಂಗೆ ಸೀಮಂತ ಮಾಡ್ಕೋಬೇಕು ಅನ್ನಿಸ್ತೈತಿ.
ಮಾಡ್ಕಮಂತ ಹೇಳಮ್ಮ. ಹ, ನೀನು ಆ, ತಾಯಿ ಆಗ್ತೀಯಲ್ಲ, ಹಾ, ಅವಾಗ ನಿನ್ ಗಂಡನು ನಿನ್ಗೆ ಹಿಂಗೆ ಮಾಡಿಸ್ತಾನೆ ಹೇಳು ಸೀಮಂತನ. ಹಾ, ಏನು ಯೋಚನೆ ಮಾಡಬೇಡ, ಕುತ್ಕೊಳ್ರಿ.
<laughs> ಅಯ್ಯೋ ಏನ್ ಸೀನಣ್ಣ, ನೀನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ನೋಡು, ನನ್ ಗಂಡ ನಿನ್ನಂಗ್ ಸೀಮಂತ ಮಾಡಿಸ್ತಾನೆ ನಿನ್ಕೊಂಡಿದ್ಯಾ? ಅಯ್ಯೋ ಕನಸು ಅಷ್ಟೇನೆ. ಹಾ <laughs> ಸರಿಯಾಗಿ ಹೇಳ್ದೆ ಕಣೆ ಗಂಗಿ, ಬಾ ಕುತ್ಕ ಬಾ. ನಿನ್ ಗಂಡಗೆ ಎಣ್ಣೆ ಕುಡಿಯಕ್ಕೆ ದುಡ್ಡು ಸಾಲಲ್ಲ, ಇನ್ನ ಸೀಮಂತ ಬೇರೆ ಮಾಡ್ತಾನ. ಇನ್ನ ನೀನ್ ಬಸ್ರಿ ಆದ್ಮೇಲೆ ಒಂಬತ್ತು ತಿಂಗಳು ಬಿದ್ದಾಗ ಆವಾಗ ನೋಡ್ಕೊಂಬಂತೆ ಬಾ ಈಗ. ಹಾ, ನಿನ್ ಸೀಮಂತದ ಬಗ್ಗೆ ಈಗ ಯಾಕೆ ಚಿಂತೆ ಮಾಡ್ತೀಯಾ? ಈಗ ಒಬ್ಬಟ್ಟು ಊಟ ಮಾಡ್ತೈತೆ ಸೀನಣ್ಣ, ಊಟ ಮಾಡೋಣ ಬರ್ರಿ, ಕುತ್ಕ ಬರ್ರಿ. ನಿನ್ ಗಂಡ ಸೀಮಂತ ಮಾಡೋದು, ನನ್ ಗಂಡ ಸೀಮಂತ ಮಾಡೋದು ಎರಡೂ ಒಂದೇ ಕಣೆ ಗಂಗಿ. ಹಾ ಬಾ, ಅವಕ್ಕೆ ನಮ್ ಸೀನಣ್ಣನ ಅಷ್ಟು ಬುದ್ಧಿ ಇದ್ದಿದ್ರೆ ಇದ್ರೆ ತಾನೆ. ಕುಕ್ಕ ಬಾ, ನಾನು ನೀನು ಕನಸು ಕಾಣ್ಬೇಕು ಅಷ್ಟೇ, ಸೀಮಂತ ಮಾಡ್ಕೋಬೇಕು ಅಂತಾನೆ. ಅಲ್ಲ ಎಲ್ಲಾರ್ಗೂ ಆಸೆ ಇರುತ್ತೆ, ಆದ್ರೆ ಅನುಕೂಲ ಇರ್ಬೇಕಲ್ಲ ಮಾಡ್ಕೆ ಮಾಡ್ಕೆ. ಹಾ, ಅನುಕೂಲಕ್ಕೆ ತಕ್ಕಂಗೆ ನಾವು ಆಸೆ ಪಡ್ಬೇಕು. ಹ್ಮ್ ಬಿಡು, ಹೆಂಗಾತ್ಲಾಗೆ ಅದೇವ್ರು ಕೊಟ್ಟಂಗ ಆಗುತ್ತೆ. ಸೀನಣ್ಣ, ಅಡ್ಗೆ ಎಲ್ಲ ಎಲ್ಲಿ ಅಲ್ಲಿ ಹೊರಗೆ ಮಾಡ್ಸಿದ್ರೇನಪ್ಪ ಅಲ್ವೇ?
ಹ್ಞೂನಮ್ಮ, ಇಲ್ಲಿ ಮನೆಯಾಗೆಲ್ಲಿ ಮಾಡೋಕ್ಕಾಗುತ್ತೆ, ಜಾಸ್ತಿ ಜನಕ್ಕೆ ಮಾಡ್ಬೇಕಲ್ಲ ಒಬ್ಬಟ್ಟೆಲ್ಲ. ಅಲ್ಲೇ ಆ, ಹೊರಗೆ ಅಲ್ಲಿ ಹೆಂಚಿನಡೆಗೆ ಮಾಡಿದ್ರು. ಆ, ಇನ್ನೇನ್ ಮಾಡೋದು, ಅಲ್ಲಿ ಬೇರೆ ಹೊರಗೆ ಊಟಕ್ಕೆ ಇಕ್ಕನ ಅನ್ಕೊಂಡಿದ್ವಿ, ಅಲ್ಲೆಲ್ಲ ಮಳೆ ಬರ್ತೈತಲ್ಲ, ಅದಕ್ಕೆ ಕುಕ್ಕಮಕ್ಕಾಗಲ್ಲ, ಹನಿ ಎಲ್ಲ ಸಿಡಿಯುತ್ತೆ ಅಂತನ ಇಲ್ಲೇ ಊಟ ಮಾಡ್ಲಿ ನಿಧಾನಕ್ಕೇನೆ ಅಂತ ಹೇಳಿ ಆ, ಎಲ್ಲ ಮಂಚ ಎಲ್ಲ ಎತ್ತಿಕ್ಕಿದೀನಿ. ಹಾ.
ಹ್ಞೂ ಅದು ಸರಿನೇ ಹೇಳೋಣ. ನೀವು ಉದ್ರಿದ್ರೆ ಉಂಬಕ್ ಸರ್ ಬರಲ್ಲ, ಅದೇ ಹೋಗ್ತಾರೆ. ತಾನೇ ಉಂಬರೋನು ಒಂದಿಟ್ಟು ಇಟ್ಟುಂಡು ಮಳೆ ಬರುತ್ತೆ, ನೀವು ಎಲ್ಲ ಇರಿಸ್ಲು ಬಡಿಯುತ್ತೆ ಅಂತಾನ ಅದೇ ಹೋಗ್ತಾರೆ. ಇದು ಒಳ್ಳೇದೇ ಹೇಳು. ಹಾ.
ಓ ಪದ್ದು, ಕಾವೇರಿ, ಮಂಜ ಮೂರ್ ಜನರು ಬಂದ್ಬಿಟ್ಟವ್ರೆ. ಯಾವಾಗ ಬಂದ್ರ ಬರ್ರೋ? ಕಾವೇರಿ ಬಾರಮ್ಮ, ಬೈತ ಕುಕ್ಕ ಬಾ, ನಾನು ಆಮೇಲೆ ಕರ್ಕೊಂಬಂದು ಊಟ ಮಾಡ್ಸೋಣ ಅಂತ ಹೇಳಿ ಬಿಟ್ಟು ಬಂದಿದ್ದೆ. ಪದ್ದು ಕರ್ಕೊಂಬಂದ್ಬಿಟ್ಟಳೆ. ಪದ್ದು ಬಾ, ಕರ್ಕೊಂಬಂದು ಬರ್ರಿ, ಕುತ್ಕೊ ಬರ್ರಿ, ಊಟ ಮಾಡಿ ಬರ್ರಿ ಇದ್ಲ ಕುಕ್ಕೊಂಡು.
ಈಗ ಬಂದ್ರಾ ಎಲ್ಲನ? ಬರಪ್ಪ ಮಂಜ, ಎಲ್ಲ ಅವನ್ ರಂಗ ಅವನು ಕರ್ಕ ಬರಕಿಲ್ವೇ?
ಅವ್ನ್ ಮಂತಾಗಿರ್ಲಿಲ್ಲ ಸಿನ್ಮಾಮ, ಎಲ್ಗ ಹೋಗಿದ್ದ ಅದ್ಕೇನೆ ನಾನು ಪದ್ದು ಆಮೇಲೆ ಕಾವೇರಿ ಬಂದ್ವಿ ಮೂರ್ ಜನನು. ನಮ್ಮ ಅಜ್ಜಿ ಬರ್ರೋ ಊಟ ಮಾಡಿರಂತೆ ಅಂತನ ಕರೀತು ಬಂದ್ವಿ. ಲಸ್ಮತ್ತೆದು ಸೀಮಂತ ಮಾಡ್ತಾರೆ, ಆಮೇಲೆ ಊಟ ಮಾಡಕ್ ಬರ್ರಿ ಅಂತ ಹೇಳಿತ್ತು. ನಾವು ಸೀಮಂತ ಎಲ್ಲ ಮುಗಿದ್ಮೇಲೆ ಉಂಬಕ್ ಹೋಗೋಣ ಅಂತ ನಾನು ಪದ್ದುನು ಸುಮ್ಮನಾಗಿದ್ವಿ. ಈಗೆಲ್ಲ ಮುಗೀತಲ್ಲ, ಅದಕ್ಕೆ ಬಂದ್ವಿ. ಹಾ ಒಬ್ಬಟ್ಟು ಊಟ ಮಾಡ್ಸಿದ್ವಿ ಅಂತ ಸಿನಿಮಾಮ.
ಹಾ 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 ಉಂಬಕ್ ಮಾತ್ರ ಓಡ್ ಬಂದೇವ್ರಿ, ಮೊದ್ಲೇ ಬರ್ಬೇಕಲ್ವೇನೋ ಮಂಜ? ಬಂದು ಎಲ್ಲಾನ ಕೆಲಸ ಮಾಡೋದ್ ಬಿಟ್ಟು ಹೂವ ಪವ ಹಾಕೋದು, ಹಾ ಆಮೇಲೆ ಯಾತನ ಟಾರ್ಪಲ್ ಗಿರ್ಪಲ್ ಹಾಕ್ಸೋದು, ಕುಕ್ಕಮಕ್ ನಿಂತ್ಕಮಕ್ಕಿ ಅವೆಲ್ಲ ಏನು ಮಾಡ್ಬೇಡ್ರಿ. ಉಂಬಕ್ ಸರಿಯಾಗಿ ಬಂದ್ಬಿಟ್ಟಾರ ನೋಡ್ದ. ಹಾ ಬರ್ರಿ ಕುಕ್ಕ ಬರ್ರಿ, ಬಾ ಪದ್ದು ಬಾ ಕುಕ್ಕ ಬಾ.
ಸರಿ ಪುಟ್ಟಿ ಬಾ, ನೀನ್ ನನ್ ಜೊತೆಗೆ ಕುತ್ಕೊಂಡು ಊಟ ಮಾಡು. ಹಾ ನಿನ್ಗಿನ್ನೇನ್ ಬ್ಯಾರೆ ಇಕ್ತಾರೆ. ಹ್ಞೂ ಬೇಡ, ನಾನ್ ಬ್ಯಾರೆ ಉಂಬ್ತೀನಿ ಕಣಮ್ಮ, ನನಗೆ ಬ್ಯಾರೆ ಎಲೆಗೆ ಉಂಬ್ತೀನಿ, ನಾನ್ ನಿನ್ ಜೊತೆಗೆ ಉಂಬಲ್ಲ. ಹಾ ಅತ್ತೆ ಜೊತೆಗೆ ಕುಕ್ಕಂತೀನಿ, ಅತ್ತೆ ಮಗಳಾಗೆ. ನೀನು ಇಕ್ಕಿಸ್ಕೊಂಡಳು ರಪ್ಪ ರಪ್ಪ ಉಂಬಲ್ಲ, ಅದು ಅಲ್ದೇನೆ ಎಲೆಗೆ ಅದೇ ಬಿಡ್ತೀಯ, ಅದ್ಕೇನೆ ನನ್ ಜೊತೆ ಕೂಕ ಬಾ. ಹಾ ನಿನ್ಗಿನ್ನೇನ್ ಒಂದು ಎಲೆ ಹಾಕ್ತಾರೆ, ನೀನು ಈಟುಂಬ ಸಂಪತ್ತಿಗೆ. ಇಲ್ಲ ಕಣಮ್ಮ, ನಾನು ಓಟು ಉಂಬ್ತೀನಿ, ನಾನು ಎಲೆಗೆ ಬಿಡಲ್ಲ. ಹಾ ಓಟು ಉಂಬ್ತೀನಿ. ಸರಿಯಮ್ಮ, ಕುತ್ಕೋ ಹೋಗು.
ಹಾ ಕುತ್ಕೊಳ್ಳ ನೀನು ಪದ್ದು ಬಾಗ್ಲಾಗೆ. ಈಗ ಎಲ್ಲರಿಗೂ ಊಟಕ್ಕೆ ಇಕ್ತೀನಿ, ಕುತ್ಕೊಳ್ರಿ. ಇನ್ನೊಂದು ಇಬ್ರು ಮೂವರು ಬಂದು ಕುತ್ಕೊಂಡ್ರೆ ಒಂದು ಪಂಕ್ತಿ ಆಗುತ್ತೆ. ಎಲ್ಲರದು ಊಟ ಆದ್ಮೇಲೆ ಮಿಕ್ಕಿದಾರು ಉಮ್ತಾರೆ. ಹಾ
ಮಮ್ಮ ಸಿನ್ಮಮ್ಮ, ಇಲ್ಲಿ ಮಂಚ ಇತ್ತಲ್ಲ, ಏನಾತು ನಿಮ್ದು?
ಅದೇ ಕಣೋ, ಊಟಕ್ಕೆ ಇಕ್ಬೇಕಲ್ಲ, ಜಾಗ ಆಗಲ್ಲ ಅಂತನ ಒಳಕ್ಕೆ ಎತ್ತಿಕ್ಕಿದೀನಿ ಅದನ್ನ. ಹಾ ಅದಕ್ಕೇನೆ ಎಲ್ಲ ಊಟ ಎಲ್ಲ ಆದ್ಮೇಲೆ ತೊಳೆದು ಆಮೇಲೆ ತಂದಿಕ್ತೀನಿ ಹೇಳು. ಹಾ
ರೀ ರೀ ಎಲ್ಲ ಕುತ್ಕೊಂಡ್ರ ಊಟಕ್ಕೆ?
ಕೂತಿದ್ದಾರೆ ಕಣೆ. ಇನ್ನ ಒಂದು ಮೂರು ಜನ ಕುತ್ಕೋಬೋದು, ಕುತ್ಕೊಬರ್ರಿ ನೀವು. ನಿನಗೂ ಹೊಟ್ಟಸ್ತಿರ್ಬೇಕೇನೋ, ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಹಾ ಬಾ ಕುತ್ಕೊಬಾ, ನೀನು ಊಟ ಮಾಡು ಮೊದ್ಲು, ಆಮೇಲೆ ಬಂದಿರೋರ್ಗೆಲ್ಲರಿಗೂ ಊಟಕ್ಕೆ ಇಕ್ಕಕ್ಕಾಗುತ್ತೆ. ಗುಂಡಜ್ಜಿ, ನಿಂಗಕ್ಕಯ್ಯ ಅವರೆಲ್ಲ ಎಲ್ಲಿ? ನಿಮ್ಮಪ್ಪಯ್ಯ ಅಮ್ಮಯ್ಯ
ಅವ್ರು ಅಲ್ಲೇನೆ ಮಾತಾಡ್ಕೊಂಡ್ ಕೂತ್ಕೊಂಡಿದ್ದಾರೆ ಕಣ್ರಿ. ಒಂದ್ ಪಂಕ್ತಿ ಆಗ್ಲಿ, ನಾವ್ ಆಮೇಲೆ ಉಂಬ್ತೀವಿ ಅಂತಂದ್ರು. ಈ ಭಾಗ್ಯಮ್ಮ ನನ್ಗೆ ಹೊಟ್ಟಸ್ತೈತೆ ಬಾರೆಲ್ಲ ಸ್ಮಕ ಉಂಬನ ಅಂತ ನಾ ಕರ್ಕೊಂಬಂದ್ಲು. ನನ್ಗೂ ಯಾಕ ಹೊಟ್ಟಸ್ತೈತಲ್ಲ, ಅದಕ್ಕೆ ಊಟ ಮಾಡೋಣ ನಾವ್ ಮೊದ್ಲು ಅಂತ ಹೇಳಿ ಬಂದ್ವಿ. ಹಾ ಏ ನನ್ಗೇನು ಹೊಟ್ಟಸ್ತೈತೆ ಅಂತ ಅಲ್ಲ ಕಣೆ ಲಸ್ಮಕ್ಕ ಹೇಳಿದ್ದು, ನೀನು ಬಸ್ರಿ ಅಲ್ವಾ, ಜಾಸ್ತಿ ಹೊತ್ತಿನ ತಕನ ಹೊಟ್ಟಸ್ಕೊಂಡಿರ್ಬಾರ್ದು ಹಾ ಅಂತ ಹೇಳಿ ಕರ್ಕೊಂಬಂದಿದ್ದು. ಹಾ ನೀನ್ ಚೆನ್ನಾಗಿರ್ಬೇಕು. ನನಗೆ ನಾನೇನು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಉಂಬ್ತಿದ್ದೆ, ಆದ್ರೆ ನೀನು ನನ್ ನೀನು ನನ್ನ ಜೊತೆಗೆ ಉಂಬ್ಲಿ ಅಂತ ಹೇಳಿ ಕರ್ಕೊಂಬಂದೆ ಅಷ್ಟೇನೆ. ಹಾ ಇಬ್ರು ಜೊತೆಗೆ ಉಂಬನ ಅಂತ. ಹ್ಞೂ ಬಾ ಕುಕ್ಕಮ್ಮ ನಾವು. <laughs> ಆಯ್ತು ಬಿಡೇ ಭಾಗ್ಯಮ್ಮ, <laughs> ನಿನಗೆ ಹೊಟ್ಟೆ ಹಸ್ವಾಗೈತೆ, ಒಬ್ಬಟ್ಟು ತಿನ್ಬೇಕು ಅಂತ ಆಸೆ ಆಗೈತೆ, ಅದಕ್ಕೆ ಕರ್ಕೊಂಬಂದಿದ್ಯಾ? ಹಾ ಬಿಡು, ನನಗೂ ಅರ್ಥ ಆಗುತ್ತೆ. ಹಾ ನಡಿ ಕುತ್ಕಮ್ಮ. ಬಾ ಲಸ್ಮಕ್ಕಯ್ಯ, ಬಾ ಕುಕ್ಕ ಬಾ, ನೀನು ಉಣ್ಣು ಮೊದ್ಲು. ಹಾ
ಮೀ ಬಾ, ನೀನು ಊಟ ಮಾಡು ಮೊದ್ಲು. ಹಾಂ ಪಾಪ ನೀನು ಎಲ್ಲ ಆಗಲಿ ಅಂತೇಳಿ ಬೆಳಗ್ಗೆಯಿಂದ ಒಂದಿಷ್ಟ ಯಾತ ಶರ್ಬತ್ತ ಏನೋ ಕುಡ್ದಿದ್ದೇನೋ ಅಷ್ಟೇ. ಹಾಂ ಇನ್ಯಾತು ತಿಂದಿಲ್ಲ ಏನಿಲ್ಲ. ನಡಿ ನೀನು ಮೊದಲು ಊಟ ಮಾಡು, ಆಮೇಲೆ ಬಂದಿರೋರ್ಗೆಲ್ಲರಿಗೂ ಹಾಂ ಊಟಕ್ಕೆ ಇಕ್ತೀನಿ ನಾನು. ಹಾಂ ನೀವು ಕುತ್ಕೋಗ್ರಿ ಮೊದಲು.
ಸರಿ ಆಯ್ತು ಕಣ್ರಿ, ನೀವು ಬರ್ರಿ ನನ್ನ ಜೊತೆ ಊಟಕ್ಕೆ ಊಟ ಮಾಡೋಣ.
ಏ ನಾನು ಬಂದ್ರೆ ಊಟಕ್ಕೆ ಇಕ್ಕರೆ ಯಾರು? ಹಾಂ ಇಲ್ಲೆಲ್ಲ ನೋಡ್ಕೊಂಬರ ಯಾರು ಹೇಳು? ನಾನು ಆಮೇಲೆ ಊಟ ಮಾಡ್ತೀನಿ ಎಲ್ಲರದು ಆದ್ಮೇಲೆ, ನೀನು ಉಣ್ಣೋಗಿ ಮೊದಲು ಹೋಗಿ.
ಬಾರೆ ಲಸ್ಮಕ್ಕ, ಅವಣ್ಣ ಯಾಕೆ ಕೊನೆ ಕುಂಬುತ್ತೆ ಎಲ್ಲಾರ್ದು ಆದ್ಮೇಲೆ. ಹಾ ಮನೆಯರೇ ಮೊದ್ಲು ಉಂಡ್ರೆ ಏನೋ ನೀನೇನೋ ಬಸ್ರಿ ಅಲ್ಲ ಪಟ್ಟಾಸ್ಕೊಂಡಿರ್ಬಾರ್ದು ಅಂತನ ಜಲ್ದಿ ಉಂಬ್ಲಿ ಅಂತ ನಾನ್ ಕರ್ಕೊಂಬಂದಿದ್ದು. ಮಾ ನೀನು ಉಣ್ ಬಾ, ನಿನ್ ಗಂಡ ಆಮೇಲೆ ಉಂಬುತ್ತಿ ಲಾಸ್ಟಿಗೆ.
ಲಕ್ಷ್ಮಿ, ನಿಮ್ಮ ಅಪ್ಪನೂ ಅಮ್ಮನೂ ಊಟ ಕೂರಿಸ್ಬೇಕಾಗಿತ್ತು ಪಾಪ, ಅವರು ಬಂದಾಗಿಂದ ಊಟ ಮಾಡಿಲ್ಲ, ಒಟ್ಟಾಸ್ಕೊಂಡಿದ್ದಾರೆ ಅವರು. ಹಾ ಉಂಬಾರು ಅವರು, ಕರ್ಕೊಂಬರಕ್ಕಿಲ್ಲ ಅವ್ರನ್ನ ನಿನ್ ಜೊತೆಗೆ?
ಕರ್ದೆ ಕಣ್ರಿ, ನೀನ್ ಮೊದ್ಲು ಊಟ ಮಾಡಿ ಬರೋಗು, ನಾವಂಗೆ ಇಲ್ಲಿ ಕುಕ್ಕೊಂಡ್ ಮಾತಾಡ್ತಿರ್ತೀವಿ ಗುಂಡಮ್ಮ ಮತ್ತೆ ನಿಂಗಮ್ಮಂತಾಗೆ. ನೀನು ಊಟ ಮಾಡಿ ಬರೋಗು ಅಂತ ಹೇಳಿರವ್ರು. ಹಾ ನಿಧಾನಕ್ಕೆ ಊಟ ಮಾಡ್ತಾರಂತ ಆಮೇಲೆ ಅವರು. ಇವಾಗ ನಮಗ್ ತಂದಿಕ್ರಿ. ಹಾ ನನಗೂ ಹೊಟ್ಟೆಸ್ತೈತಿ, ಭಾಗ್ಯಮಗೂ ಹೊಟ್ಟೆಸ್ತೈತಂತೆ ಪಾಪ.
ಹೌದಾ, ಸರಿ ಆಯ್ತು, ನಿಮ್ಮೆಲ್ರಿಗೂ ಊಟಕ್ಕೆ ಬಡಿಸ್ತೀನಿ ಇರು.
ಒಬ್ಬಟ್ಟು ಗಮ್ಮ ಅಂತ ಇದಾವ್ ಕಣೆ. ಹ್ಞೂ ಒಬ್ಬಟ್ಟುನು ತುಪ್ಪನೂ ಹಾಕ್ಯಂಡ್ ತಿಂದ್ರೆ ಆಹಾ.
ಹ್ಞೂ ಊಟ ಮಾಡ್ರಿ ಎಲ್ಲರೂ ನಿಧಾನಕ್ಕೆ.
ಅಲ್ಲ ಕಾಂಚಿನಣ್ಣ, ಎಲ್ಲಾರ್ಗು ಬಾಳೆ ಎಲೆಗೆ ಇಕ್ಕಿದ್ಯಲ್ಲ? ಹಾ
ಹ್ಞೂ ಬಾಳೆ ಎಲೆ ಅದಕ್ಕೆ ಮತ್ತೆ ತಂದಿರೋದು, ಎಲ್ಲರಿಗೂ ಬಾಳೆ ಎಲೆ ಊಟಕ್ಕೆ ಹಾಕ್ಬೇಕು ಅಂತ ಹೇಳಿ. ಯಾಕೆ ಭಾಗ್ಯಮ್ಮ?
<laughs> ಗೊತ್ತಿಲ್ವೇ ನಿನಗೆ? ಅಲ್ಲ ಕಣಣ್ಣ, ಬಸ್ರಿ ಹೆಂಗಸ್ರು ಬಾಳೆ ಎಲೆಗೆ ಉಣ್ಬಾರ್ದಂತೆ. ಹಾ ಅದಕ್ಕೇನೆ ಲಸ್ಮಕ್ಕಗೂ ಬಾಳೆ ಎಲೆಗೆ ಇಕ್ಕಿದ್ಯಲ್ಲ ಅಂತ ಹೇಳ್ದೆ. ಹಾ ಲಸ್ಮಕ್ಕುಗೆ ತಟ್ಟೆ ತಂದಿಕ್ಕು, ಬಾಳೆ ಎಲೆ ಬೇಡ ಅವಳಿಗೆ.
ಹೌದಾ, ಬಾಳೆ ಎಲೆಗೆ ಉಣ್ಬಾರ್ದ ಬಸ್ರಿ ಹೆಂಗಸರು? ಯಾಕೆ, ಏನಾಗುತ್ತೆ ಅದ್ರಾಗ ಉಂಡ್ರೆ?
ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲಪ್ಪ, ಯಾರೋ ದೊಡ್ಡರು ಹೇಳಿದ ಕೇಳಿದೆ, ಅದಕ್ಕೆ ಹೇಳ್ತಾ ಇದೀನಿ ಅಷ್ಟೇನೆ. ನೀನು ನನ್ನ ಎಲ್ಲ ಯಾಕೆ ಏನು ಅಂತ ನಾ ವಿಚಾರ್ಸಕ್ ಬರ್ಬೇಡ. ಹಾ ಬಸ್ರಿ ಹೆಂಗಸ್ರು ಬಾಳೆ ಎಲೆಗೆ ಉಣ್ಬಾರ್ದಂತೆ ಅಷ್ಟೇನೆ ನನಗೆ ಗೊತ್ತಿರೋದು. ಹಾ ಇನ್ನ ಈಗ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಗುಂಡಜ್ಜಿನ ಹೋಗಿ ಕೇಳು ಅಷ್ಟೇನೆ. ಹಾ ಗುಂಡಜ್ಜಿನೇ ಅಂತ ಹೇಳಿದ್ದು, ಬಸ್ರಿ ಹೆಂಗಸ್ರು ಬಾಳೆ ಎಲೆಗೆ ಉಣ್ಬಾರ್ದು ಅಂತಾನ. ಅಲ್ಲ ಅವಾಗ ನೀನ್ ಯಾಕೆ ಅಂತ ಕೇಳಿಲ್ವೇನ್ ಬಗ್ಗೆ ಕೈಯ ಗುಂಡಜ್ಜಿನ, ಯಾಕೆ ಉಣ್ಬಾರ್ದು ಬಾಳೆ ಎಲೆಗೆ ಬಸ್ರಿ ಆಗಿರೋರು ಅಂತಾನ? ಏ ಹಿಂಗೆ ಯಾರ ಸೀಮಂತಕ್ಕೆ ಹೋಗಿದ್ವಾ, ಆವಾಗ ಯಾರೋ ಬಸ್ರಿ ಹೆಂಗಸ್ರಿಗೆ ಇಕ್ತಿದ್ರು, ಇಕ್ಬಾರ್ದು ಇಕ್ಬಾರ್ದು ಅಂತ ಹೇಳ್ತು ಗುಂಡಜ್ಜಿ. ಆವಾಗ ನನಗೆ ಗೊತ್ತಾಗಿದ್ದಷ್ಟೇ, ನಾನು ತಿರ್ಗಾ ಯಾಕೆ ಏನು ಅಂತ ನಾ ವಿಚಾರ್ಸಕ್ ಹೋಗ್ಲಿಲ್ಲ, ಮರ್ತು ಸುಮ್ಮನಾದೆ. ತಿರ್ಗಾ ಇವಾಗ್ಲೇ ನನಗೆ ನೆನಪಾಗಿದ್ದು. ಹಾ ಲಸ್ಮಕ್ಕುಗೆ ಬಾಳೆ ಎಲೆಗೆ ಇಕ್ತಲ್ಲ ಸೀನಣ್ಣ, ಅದಕ್ಕೇನೆ ಈಗ ಕೇಳೋಣ ಬಿಡು, ಗುಂಡಜ್ಜಿ ಇಲ್ಲೇ ಐತಲ್ಲ, ಉಂಡೋಗಿ ಕೇಳಕ್ಕಾಗುತ್ತೆ. ಈಗ ತಟ್ಟೆ ತಂದಿಕ್ಕು ಲಸ್ಮಕ್ಕುಗೆ.
ಹೌದಾ ಸರಿ, ಅದನ್ನ ಅಲ್ಲೇನೆ ಮೊಗಲ ಕಿಕ್ಕು, ಅದನ್ನ ತಟ್ಟೆಗೆ ಒಂದು ಒಬ್ಬಟ್ಟು ಪಲ್ಯ ಹಾಕ್ಕೊಂಬತ್ತೀನಿ ಅವಳಿಗೆ ಸರಿಯಾಗಿ.
ಲಸ್ಮಕ್ಕ ಲಸ್ಮಕ್ಕ, ನಿನ್ ಬಾಳೆ ಎಲೆನ ಇತ್ಲಾಗಿಕ್ಕು, ಯಾರನ್ನ ಬಂದು ಊಟ ಮಾಡ್ತಾರೆ, ನೀನು ತಟ್ಟೆಗುಂಡು. ಹ್ಞೂ ಸರಿ ಆತ್ ಕಣೆ ಭಾಗ್ಯಮ್ಮ, ತಕ ಅತ್ಲಾಗಿಕ್ಕು, ಯಾರನ್ನ ನಮ್ಮ ಅಮ್ಮನೋ ನಮ್ಮ ಅಪ್ಪನೋ ಬಂದ್ರೆ ಅದ್ರಾಗೆ ಉಮ್ತಾರೆ. ಹಾ ಇದು ನಿನ್ನೇನು ತಗೊಂಡೋಗ್ತೈತಯ್ಯಪ್ಪ, ನನಗೆ ತಟ್ಟೆಗೆ ತಂದಿಕ್ಕುತ್ತಿದ್ದೇನೆ, ಅತ್ಲಾಗಿಕ್ಕು ಈ ಬಾಳೆ ಎಲೆನ. ಅತ್ಲಾಗ ಇನ್ನೇನಿಕ್ಕದು, ಅದಕ್ಕೆಲ್ಲ ಅಲೇನೆ ಒಬ್ಬಟ್ಟು ಪಲ್ಯ ಎಲ್ಲ ಹಾಕೈತೆ, ನಾನೇ ಉಮ್ತೀನಿ ಬಿಡು ನಿಂದು ಸೇರಿಸಿ. ಹಾ ತತ್ತ ಇಲ್ಲಿ ಈ ಕಡೆಗೆ. <laughs> ಸರಿ ತಾಳೆ ತಾಯಿ, ನೀನು ಉಣ್ಣು ನೀನೇನೆ, ನಂದು ನಿಂದು ಎರಡು ಸೇರಿ. ಹಾ ಈ ಹೋಗ್ರಿ ತಟ್ಟೆ ಕಿಕ್ಕೆಂಬರ್ರಿ ನನಗೆ ಜಲ್ದಿ, ಹೊಟ್ಟೆ ಹಶ್ವಾಗೈತೆ ಉಣ್ಬೇಕು. ಇನ್ನ ಮಿಕ್ಕಿದಾರೆಲ್ಲರೂ ಊಟ ಮಾಡ್ಲಿ, ನಮ್ಮ ಅಪ್ಪಯ್ಯ ಅಮ್ಮಯ್ಯ ಗುಂಡಜ್ಜಿ ನಿಂಗಮ್ಮ, ಆಮೇಲೆ ಇನ್ನ ಯಾರನ್ನ ಊರಾಗೆ ಯಾರನ್ನ ಇದ್ದಾರನ್ನೆಲ್ಲರನ್ನು ಕರೆದು ಊಟಕ್ಕೆ ಇಕ್ಬೇಕು, ನನಗೆ ತಟ್ಟೆಗೆ ಇಕ್ಕೆಂಬರೋಗ್ರಿ.
ಸರಿ ಆಯ್ತು ಕಣೆ, ಇಕ್ಕೊಂಬತ್ತೀನಿ ಇರು.
ತಾ ಲಕ್ಷ್ಮಿ, ಆ, ತಟ್ಟೆಗೆ ಹಾಕ್ಕೊಂಬಂದೀನಿ, ಆ, ತಿನ್ನು. ಪಲ್ಯನೂ ಹೆಸರು ಬೇಳೆನೂ ಇನ್ನೊಂದು ಪ್ಲೇಟ್ ತಗೊಂಡು ಹಾಕ್ಕೊಂಬರ್ಲಾ?
ಇಲ್ಲೇ ಬಾಳೆ ಎಲೆಗೆ ಐತಲ್ಲ, ಅದನ್ನೇ ತಗೊಂಡು ತಟ್ಟೆಗೆ ಒಂದ್ ಮಗ್ಳಿಗೆ ಇಕ್ಕೊಂಡು ಆ, ತಿಂತೀನಿ ಬಿಡ್ರಿ. ಏನು ಬೇರೆ ಪ್ಲೇಟ್ನಾಗ ಏನು ಹಾಕ್ಕೊಂಬರ್ಬೇಡ್ರಿ, ಪಲ್ಯನೋ ಹೆಸರು ಬೇಳೆನೋ ಸಾಕಿದ್ದೇನೆ. ಹಾ.
ಊಟ ಮಾಡ್ರಿ ಎಲ್ಲರೂ ನಿಧಾನಕ್ಕೆ, ಒಬ್ಬಟ್ಟು ತಗೊಂಬತ್ತೀನಿ. ಇನ್ನೊಂದು ಇನ್ನೊಂದು ಬೇಕು ಅಂದರೆ ಹಾಕಿಸ್ಕೊಳ್ರಿ, ಹಾಕಿಸ್ಕೊಂಡು ತಿನ್ರಿ ಒಟ್ಟು ತುಂಬಾನ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.